Hi, hello friends, welcome back to Sirikeshava Kasturi Kannada channel. ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ welcome ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರೂ ಕೂಡ ನಾನು ಹಾಕಿರುವಂಥ ವಿಡಿಯೋನ ದಯವಿಟ್ಟು ಎಲ್ಲರೂ ಪೂರ್ತಿಯಾಗಿ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಐಕನ್ ಇರುತ್ತೆ ಪಕ್ಕದಲ್ಲಿ, ಅದನ್ನೊಂದ್ಸಲ ಒತ್ತಿ. ಹಾಗೆ ಈ ದಿನ ನಾನು ಕುಕ್ಕರಲ್ಲಿ ಹೇಗೆ ಚಿತ್ರಾನ್ನ ಮಾಡೋದು ಅಂತ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಕುಕ್ಕರಲ್ಲಿ ನೀವು ಬೇಗ ಚಿತ್ರಾನ್ನ ಹೇಗೆ ಮಾಡೋದು ಅಂತ ಬನ್ನಿ. ಸಿಂಪಲ್ ಆಗಿ ನಾವು ಬೇಗ ಆಗುವಂಥದ್ದನ್ನು ಮಾಡಬೇಕಲ್ವಾ? ಒಂದೊಂದು ದಿನ ಟೈಮ್ ಆಗಿರುತ್ತೆ, ಆವಾಗ ನಾನು ಹೀಗೆ ಸಿಂಪಲ್ ಆಗಿ ಕುಕ್ಕರಲ್ಲೇ ಮಾಡ್ತೀನಿ. ನಾನು ನಮ್ಮನೇಲಿ ಹೇಗೆ ಮಾಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ, ಇದಕ್ಕೆ ಎಣ್ಣೆ ಹಾಕೋತೀನಿ. ಸಿಂಪಲ್ ಆಗಿ ಬೇಗ ಮಾಡ್ಬೋದು. ಏನಾದರೂ ಅರ್ಜೆಂಟ್ ನಾವು ತಿಂಡಿ ಮಾಡಬೇಕು, ಯಾರಾದರೂ ಬಂದರು ಆ ಥರ ಇದ್ದರೆ ಬೇಗ ಮನೇಲಿ ನಾವು ಬೇಗ ಮಾಡ್ಕೋಬೋದು ಇದನ್ನು. ರುಚಿನೂ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಚಿತ್ರಾನ್ನ ಕಲಿಸ್ಬೇಕು, ಅನ್ನ ಸಪ್ರೇಟ್ ಮಾಡಬೇಕು, ಅದನ್ನು ಸಪ್ರೇಟ್ ಮಾಡಬೇಕು, ನಾವು ಒಗ್ಗರಣೆ ಹಾಕಿ ಎಕ್ಸ್ಟ್ರಾ ಎತ್ತಿಟ್ಕೋಬೇಕು, ಅದು ಕೂಡ ತಪ್ಪುತ್ತೆ ನಮಗೆ. ಬೇಗನೆ ಒಂದು 10 ನಿಮಿಷದಲ್ಲೆಲ್ಲ ನೀವು ಈ ಚಿತ್ರಾನ್ನನ ಮಾಡ್ಬೋದು. ಇವಾಗ ನಾವು ಮಾಮೂಲಿ ಏನೇನು ಒಗ್ಗರಣೆ ಹಾಕೋತೀವೋ ಅದನ್ನೇ ಹಾಕೊಳ್ಳೋಣ. ಸಾಸಿವೆ, ಇದಕ್ಕೆ ನೀವು ಅವರೆಕಾಳು ಕೂಡ ಹಾಕ್ಬೋದು, ಕಡಲೆಬೇಳೆ ಹಾಕಿ ಇವಾಗ ನಾವು ಹೆಚ್ಚಿರುವಂತಹ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಮೂರನ್ನು ಒಟ್ಟಿಗೆ ಹಾಕ್ತೀನಿ. ಎಷ್ಟು ಬೇಗ ಅಂದರೆ ನೀವು 10 ಮಿನಿಟ್ಗೆಲ್ಲ ಇದನ್ನು ಮಾಡ್ಕೋಬೋದು. ನೋಡಿ, ಸ್ವಲ್ಪ ಈರುಳ್ಳಿ ಎಣ್ಣೆಲಿ ಬೇಯಬೇಕು. ತುಂಬ ಚಿತ್ರಾನ್ನ ಬೇಯಬೇಕಂತ ಅಷ್ಟು ಏನು ಬೇಯೋದು ಬೇಡ, ಮಾಮೂಲಿ ಸಿಂಪಲಾಗಿ ಬ್ರೌನ್ ಬಂದರೆ ಸಾಕು. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಮತ್ತು ಖಾರ ಇರಲ್ಲ ಅಲ್ವಾ, ಇದಕ್ಕೆ ಜಾಸ್ತಿ ನಾವು ಖಾರ ಹಾಕಲ್ಲ. ಮತ್ತು ಮೆಣಸಿನ್ಕಾಯಿ ಅಷ್ಟೇ ಹಾಕ್ತಿರ್ತೀವಿ, ಅದಕ್ಕೆ ನಾವು ಇನ್ನೇನು ಸ್ಪೈಸಿ ಐಟಮ್ ಏನು ನಾವು ಅದಕ್ಕೆ ಆ್ಯಡ್ ಮಾಡಲ್ವಲ್ಲ, ಅದರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ಚಿತ್ರಾನ್ನಕ್ಕಿಂತ ಇದನ್ನು ಮಕ್ಳಿಗೂ ಕೂಡ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಜೀರಿಗೆ, ಮೆಣಸು ಸ್ವಲ್ಪ ಬಿಸಿ ಮಾಡಿ ಇದನ್ನು ಸ್ವಲ್ಪ ಹಾಗೆ ಎಷ್ಟಂದರೆ ಸ್ವಲ್ಪ ಇದು ಮಾಡಿಟ್ಟಿದ್ದೀನಿ. ಅಂದರೆ ತುಂಬ ಇದಾಗಬಾರ್ದು, ನೈಸ್ ಆಗಬಾರ್ದು, ಆ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಹಾಕ್ತೀನಿ. ಶುಂಠಿನೂ ಅದರೊಳಗಡೆನೆ ಸೇರಿಸಿದ್ದೀನಿ.
ಸ್ವಲ್ಪ ತುರಿದಿರೋಂಥ ಕಾಯಿನ ಹಾಕ್ತಾ ಇದ್ದೀನಿ. ಒಂದು ಬಟ್ಲಷ್ಟು ಕಾಯಿ ಹಾಕಿ ಚೆನ್ನಾಗಿರುತ್ತೆ. ಮತ್ತು ಇವಾಗ ಇದಕ್ಕೆ ಬಿಸಿನೀರನ್ನ ಹಾಕೋತೀನಿ ನಾನು. ಬಿಸಿನೀರನ್ನ ಈ ಥರ ಹಾಕೋತಾ ಇದ್ದೀನಿ. ಇವಾಗ ತೊಳೆದಿಟ್ಟಿರೋಂತಹ ಅಕ್ಕಿ ಕೂಡ ಹಾಕ್ತೀನಿ. ಬಿಸಿನೀರು ಹಾಕೋದ್ರಿಂದ ಅನ್ನ ಚೆನ್ನಾಗಿ ಬರುತ್ತೆ ಅಂತ. ನೀವು ಬಾತ್ಗೆ ಆಗಲಿ ಯಾವುದಕ್ಕೆ ಆಗಲಿ, ವೆಜಿಟೇಬಲ್ ಬಾತ್ ಆಗಲಿ ಅಥವಾ ಯಾವುದಕ್ಕಾದ್ರೂ ನೀವು ಬಿಸಿನೀರನ್ನ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈಗ ಅಕ್ಕಿನ ಹಾಕಿದ್ದೀನಿ ನೋಡಿ, ಅಕ್ಕಿ ಹಾಕಿದ್ದೀನಿ. ಇವಾಗ ನೋಡಿ, ಇದು ಒಂದು ಕುದಿ ಬರಲಿ. ಇವಾಗ ಉಪ್ಪು ಹಾಕೋತೀನಿ ನಾನು ಕೊನೆಯದಾಗಿ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನಿಲ್ಲಿ ಪುಡಿ ಉಪ್ಪೇ ಹಾಕ್ತಾ ಇದ್ದೀನಿ. ನನಗೆ ಸ್ವಲ್ಪ ಅರಳುಪ್ಪಿಗಿಂತ ಪುಡಿ ಉಪ್ಪು ನಾನು ಹಾಕಿ ಅಭ್ಯಾಸ ಆಗಿ ನಾನು ಪುಡಿ ಉಪ್ಪನ್ನೇ ಹಾಕೋತೀನಿ. ಇದು ಎರಡು ಕುದಿ ಬಂದ ಮೇಲೆ ನಾವು ಕ್ಲೋಸ್ ಮಾಡೋಣ. ಅಲ್ಲಿ ತನಕ ಹೀಗೆ ಇರಲಿ. ಕೊನೆಯದಾಗಿ ನಾನು ಇಲ್ಲಿ ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ. ಇದು ಆಲಿಂಗ್ ಅಂತ. ನೀವು ಬೇಕಂದರೆ ನೀವು ಹಾಕೊಳ್ಳಿ, ನಿಮಗೆ ಟೇಸ್ಟ್ ಇಷ್ಟ ಆಗುತ್ತೆ ಅಂದರೆ. ಬಟ್ ಕೆಲವೊಬ್ರಿಗೆ ಹಿಂಗೆ ಟೇಸ್ಟು ಇಷ್ಟ ಆಗಲ್ಲ, ಅವರು ಇದನ್ನ ಸ್ಕಿಪ್ ಮಾಡ್ಬೋದು. ಇವಾಗ ಇದು ಕುದಿ ಬಂದಮೇಲೆ ಕ್ಲೋಸ್ ಮಾಡ್ತೀನಿ. ಇವಾಗ ಎಷ್ಟು ನೀಟಾಗಿ ಕುದಿ ಬರ್ತಾ ಇದೆ ಅಂತ. ಈ ಥರ ಒಂದು ಸ್ವಲ್ಪ ಇನ್ನೊಂದು 2 ನಿಮಿಷ ಕುದೀಲಿ. ನೋಡಿ, ಇವಾಗ ಕುದಿ ಬರ್ತಾ ಇದೆ. ಇವಾಗ ನಾನು ಕುಕ್ಕರ್ನ ಕ್ಲೋಸ್ ಮಾಡಿಬಿಡ್ತೀನಿ. ಯಾಕೆಂದರೆ ಇದು ಒಂದು ಸಮ ಕುದಿ ಬಂದರೆ ಒಂದು ಸಮ ಆಗುತ್ತೆ. ಇಲ್ಲ ಅಂತಂದರೆ ಮೇಲೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಮೇಲೆ ಬಂದು ಕೂತಿರುತ್ತೆ ಕುಕ್ಕರಲ್ಲಿ. ಅದಕ್ಕೆ ಒಂದು ಕುದಿ ಬಂದ ಮೇಲೆ ನೀವು ಕ್ಲೋಸ್ ಮಾಡಿದ್ರೆ ಎಲ್ಲ ಕಡೆ ಮಿಕ್ಸ್ ಆಗಿರುತ್ತೆ ನೀಟಾಗಿ. ನೋಡಿ ಹೇಗೆ ರೆಡಿಯಾಗಿದೆ ಅಂತ. ಚಿತ್ರಾನ್ನ ಚೆನ್ನಾಗಿ ಬಂದಿದೆ. ಹೀಗೆ ಸಿಂಪಲಾಗಿ ನೀವು 10 ಮಿನಿಟಲ್ಲೇ ಬೇಗ ಮಾಡ್ಬೋದು. ತರಕಾರಿ ಏನೂ ಇಲ್ಲ ಅಂತ ಏನು ಇದು ಮಾಡಬಾರ್ದು. ತರಕಾರಿ ಇಲ್ಲ ಅಂತ ಅಂದರೂ ಕೂಡ ಹೀಗೆ ಮಾಡ್ಕೋಬೋದು. ಈಗ ಸರ್ವ್ ಮಾಡ್ಕೊಳ್ಳೋಣ. ಇದ್ರ ಜೊತೆ ನಾನಿವತ್ತು ಕ್ಯಾರೆಟ್ ಕೋಸಂಬರಿ ಮಾಡಿದ್ದೀನಿ. ಇವಾಗ ಇದಕ್ಕೆ ಕ್ಯಾರೆಟ್ ಕೋಸಂಬರಿ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಕಟ್ಟ ಮಿಟ್ಟ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ನೋಡಿ ಹೇಗೆ ರೆಡಿಯಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.